ಒಂದು ನಾನು ಹೇಳ್ತೀನಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ಕೆಲಸ ಮಾಡೋದು ಬೇರೆ. ಇಲ್ಲಿ ನೋಡಿ, ನಾವು ಒಂದು ಹೇಳ್ತೀನಿ ರೀ, ನೋಡಿ ನೀವು ನೋಡಿ, ಇಲ್ಲಿಯ MP ಆಗಿ ಕೆಲಸ ಮಾಡೋದು ಬೇರೆ, ಡಿಫ್ರೆನ್ಸ್ ಭಾಳ ಇದೆ. ಜಿಲ್ಲಾ ಉಸ್ತುವಾರಿ ಅಂದ್ರೆ ಅಡ್ಮಿನಿಸ್ಟ್ರೇಷನ್, ಅದು ಜನಪ್ರತಿನಿಧಿ ಅಂತಂದ್ರೆ ದೊಡ್ಡ ಜವಾಬ್ದಾರಿ ಇರ್ತದೆ. ಜನ ಇವತ್ತು 18, 10, 20, 20 ಲಕ್ಷ ಜನ ಇವತ್ತು ನಮ್ಗೆ ಓಟ್ ಹಾಕಿ ಆರಿಸಿ ತೊಗೊಂಬಂದಿರ್ತಾರೆ. ಅವ್ರ ಜನಪ್ರತಿನಿಧಿಯಾಗಿ ನಾನು ಕೆಲಸ ಮಾಡ್ಬೇಕಾಗ್ತದೆ. ಆ ಕೆಲಸವನ್ನು ಮಾಡ್ತೀನಿ. ಅದನ್ನ ಈಗ ಹೇಳೋದಿಲ್ಲ, ಮುಂದೆ ನೋಡಿ. ನಾವು ಒಂದೇ ಹೇಳ್ತೀನಿಲ್ಲ ನೋಡಿ, ನಾನು ಈಗಾಗಲೇ ಮನೆ ಮಾಡಿದ್ದೇನೆ. ಮುಂದೆ ಇಲ್ಲಿ ಮನೆ ಒಂದು ಹೊಸ ಮನೆ ಖರೀದಿ ಮಾಡಬೇಕು ಅಂತ ನಂದು ವಿಚಾರ ಇದೆ. ಅದಕ್ಕಾಗಿ ಇಲ್ಲೇ ಇದು ಈ ವೋಟಿಂಗ್ ಸದ್ಯಕ್ಕೆ ಇಲ್ಲೇ ಮಾಡಿಸಿದ್ದೀನಿ ನಾನು. ವೋಟಿಂಗ್ ಸದ್ಯಕ್ಕೆ ಇಲ್ಲೇ ಮತದಾನ ಇಲ್ಲೇ ಮಾಡಿದ್ದೀನಿ. ಅದಕ್ಕೆ ನಾನು ಹೇಳ್ತೀನಿ, ನಾವು ಒಂದು ಹೇಳ್ತೀನಿ, ಈಗ ಅದನ್ನು ಮಾಡಿ ತೋರಿಸ್ಬೇಕು. ನಾವು ಮಾಡಿ ತೋರಿಸುವಂಥ ಅವಕಾಶ ಇದೆ. ಇವತ್ತು ಫಸ್ಟ್ ರಿಸಲ್ಟ್ ಬಂದದೆ, ವೇಟ್, ಇನ್ನೂ ಟೈಮ್. ನಾವು ನೀವು ಕೂಡ್ತೀವಲ್ಲ ಮುಂಜಾನೆ ಸಂಜೆ ಮಟ್ಟ ಇಲ್ಲಿ ಪಕ್ಕಾ ಮನೆ ಆಕತಿ, ಪಕ್ಕಾ ಮನೆ. ಅಡ್ರೆಸ್ ಏನು ಅನ್ನೋದು ಈಗ ಜನ ಉತ್ತರ ಕೊಟ್ಬಿಟ್ಟದ. ನಾ ಉತ್ತರ ಕೊಡ್ಬೇಕಾಗಿಲ್ಲ. ಜನತೆ ಜಗದೀಶ್ ಶೆಟ್ಟರು ಬೆಳಗಾವಿಯವರಂತೆ ಅವರ ಉತ್ತರ ಕೊಟ್ಬಿಟ್ಟಿದ್ರು. ಆಯ್ತು ಬಿಡ್ರಿ, ಈಗ ಅವರು ಉತ್ತರ ಕೊಡ್ಲಿ. ಇನ್ನೇನು ನೀನು ಪ್ರಶ್ನೆ ಏನು ಕೇಳೋದು ಕೇಳಿಲ್ಲ ನೀವು. ಈಗ ಬೆಳಗಾವಿ ರೂರಲ್ದಲ್ಲಿ ಎಷ್ಟು 50,000 ಮೇಲೆ ಲೀಡ್ ಬಂದದೆ, 51,000 ಲೀಡ್ ಬಂದದೆ.
51,000.
ಅದಕ್ಕೆ ಈಗ ಅವ್ರು ಇನ್ನೇನು ಪ್ರಶ್ನೆ ಕೇಳ್ತಾರೆ, ಅದಕ್ಕೆ ಉತ್ತರ ಕೊಡಕ್ಕೆ ಇದೇ ಇಲ್ಲ, ಇದ್ದೇ ಇರ್ತೇವೆ.
ಅವರ ಉತ್ತರ.
ಈ ಜನತೆ ಎಂದೂ ಆ ರೀತಿ ಪ್ರಶ್ನೆ ಕೇಳಿಲ್ಲ ನನಗೆ. ನನಗೆ ಕೇಳಿದವರು ಇವರೇ.